ಯಾವುದೇ ಸಮಸ್ಯೆಗಳಿಲ್ಲದೆ ನಿಮ್ಮ ಬಿಸ್ನೆಸ್ನಲ್ಲಿ ಪ್ರಗತಿ ಸಾಧಿಸಿ. ಹಣಕಾಸಿನ ಸಮಸ್ಯೆ, ಗ್ರಾಹಕರ ಕೊರತೆ, ಕೆಲಸಗಾರರ ಸಮಸ್ಯೆ, ಸಾಮಗ್ರಿಗಳ ಸಮಸ್ಯೆ, ಇನ್ನೂ ಹಲವು ಸಮಸ್ಯೆಗಳನ್ನು ನೀವು ಸಹ ನಿಮ್ಮ ಬಿಸ್ನೆಸ್ನಲ್ಲಿ ಅನುಭವಿಸುತ್ತಿದ್ದೀರಾ. ಈ ಎಲ್ಲಾ ಸಮಸ್ಯೆಗಳಿಗೆ ಮೂಲ ಕಾರಣ ನಿಮ್ಮ ಕಾರ್ಯಸ್ಥಳ ಮತ್ತು ಮನೆಯಲ್ಲಿನ ವಾಸ್ತುದೋಷ. ಸರಳ ವಾಸ್ತು ಮಾರ್ಗದರ್ಶನದಿಂದ ವಾಸ್ತು ದೋಷಕ್ಕೆ ವೈಜ್ಞಾನಿಕ ವಿಧಾನದ ಮೂಲಕ ಪರಿಹಾರ ಕಂಡುಕೊಳ್ಳಿ. ಸರಳ ವಾಸ್ತು ಪರಿಹಾರದೊಂದಿಗೆ ನಿಮ್ಮ ಬಿಸ್ನೆಸ್ನಲ್ಲಾಗುವ ಬದಲಾವಣೆಗಳು, ಲಾಭ ಮತ್ತು ಆದಾಯದಲ್ಲಿ ವೃದ್ಧಿ, ಗ್ರಾಹಕರು ಹೆಚ್ಚಾಗುವುದು ಮತ್ತು ಉತ್ತಮ ಬಾಂಧವ್ಯ ಬೆಳೆಯುವುದು, ಕೆಲಸ ಸುಗಮ ಮತ್ತು ವೇಗವಾಗಿ ಪೂರ್ಣಗೊಳ್ಳುವುದು, ನಿಮ್ಮ ಬಿಸ್ನೆಸ್ನಲ್ಲಿ ನಿರಂತರ ಯಶಸ್ಸು. ಕಳೆದ 2000ನೇ ಇಸ್ವಿಯಿಂದ ಸಾವಿರಾರು ಕುಟುಂಬಗಳು ಸರಳ ವಾಸ್ತುವಿನ ಪರಿಹಾರದೊಂದಿಗೆ ಬಿಸ್ನೆಸ್ನಲ್ಲಿ ಯಶಸ್ಸು, ಪ್ರಗತಿ ಮತ್ತು ಲಾಭದಾಯಕ ದಾರಿಯಲ್ಲಿ ಮುನ್ನಡೆಯುತ್ತಿದ್ದಾರೆ. ಸರಳ ವಾಸ್ತು, ಸತತ 25 ವರ್ಷಗಳ ಭರವಸೆ.